Hi, hello, welcome back to my channel Kalasrinath. ಇವತ್ತು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ ಬರ್ತಡೇ ಇನ್ನೂ ಒಂದು ವಾರ ಇದೆ. ಬಟ್ ಅವ್ರಿಗೆ ಗೊತ್ತಿಲ್ದಿರ ಹೋಗಿ ಬಟ್ಟೆ ಇಸ್ಕೊಬರೋಣ ಅಂತ ಎಲ್ಲ ರೆಡಿಯಾಗಿದ್ದೀವಿ. ನಾನು ಮತ್ತು ಮಕ್ಕಳೆಲ್ಲ ರೆಡಿಯಾಗಿದ್ದೀವಿ. ಇವತ್ತೇನಾದರೂ ಒಂದು ವೀಡಿಯೋ ತೆಗೆಯೋದು ಅಂದರೆ ನನ್ನ ಮಗಳೇ ನನಗೆ ಸ್ವಲ್ಪ ಹೆಲ್ಪ್ ಮಾಡೋದು. ಅಂದರೆ ಬಟ್ಟೆ ಶಾಪಲ್ಲಿ ನಾನು ಪ್ರತಿಯೊಂದು ವೀಡಿಯೋ ಮಾಡ್ಕೊಳ್ಳೋಣ, ಅವ್ರದ್ದು ಸ್ವೀಟ್ ಮೆಮೊರಿಯಾಗಿ ಒಂದು ಯೂಟ್ಯೂಬಲ್ಲಿ ಹಾಕಿಕ್ಬೇಕು ಅಂದ್ಕೊಂಡಿದ್ದೀನಿ. ಹೋದ ವರ್ಷ ಕೂಡ ಇನ್ನೂ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಆಯಿತು. ಅವಾಗ ನಮ್ಮ ಬಾಬಾ ಅವರು ಎಲ್ಲ ಬಂದಿದ್ದರು. ಬಟ್ ಅವಾಗ ಅಷ್ಟೊಂದು ನಾನು ವೀಡಿಯೋ ಮಾಡಿಲ್ಲ. ಯಾಕೆ ಅಂದರೆ ಅವ್ರ ಬರ್ತಡೇ ಆದಮೇಲೆ ನಾನು ಸಿನ್ಸಿಯರಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಈ ವರ್ಷ ಫುಲ್ಲು ಗ್ರ್ಯಾಂಡಾಗಿ ಮಾಡೋಣ. ನನ್ನ ಪ್ರಕಾರ ನನಗೆ ತುಂಬ ಇಷ್ಟ ಅವ್ರ ಬರ್ತಡೇ ಅಂದರೆ. ಅದಕ್ಕೆ ಬಟ್ಟೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಯಿತು, ತಗೊಬಂದು ಮನೆಗೆ ಇಕ್ಕೊಂಡ್ವಿ. ಅವ್ರ ಬರ್ತಡೇ ದಿನ ಬಂದೇ ಬಿಡ್ತು. ಇವತ್ತು ನೋಡಿದ್ರೆ ನನ್ನ ಅದೃಷ್ಟ, ಫುಲ್ಲು ಮಳೆ ಬೀಳ್ತಾಯಿದೆ ಮತ್ತು ಕರೆಂಟ್ ಇಲ್ಲ. ಯಾಕಪ್ಪ ಈ ಥರ ಆಯಿತು ಅಂತ ಸರಿ ಅಂದ್ಬಿಟ್ಟು 5 ಗಂಟೆ ಏನೋ ಆಗಿತ್ತು. ಹೋಗಿ ಛತ್ರಿ ಹಿಡ್ಕೊಂಡು ಮಳೆಯಲ್ಲೇ ಹೋಗಿ ಕೇಕು ಮತ್ತು ಬಲೂನ್ಸು ಎಲ್ಲ ತಗೊಬರೋಣ ಅಂತ ಹೋಗ್ತಾಯಿದ್ದೀನಿ. ಅಂದರೆ ಬಲೂನ್ಸು ಅದೆಲ್ಲ ಬಂದುಬಿಟ್ಟು ಮೀಶೋನಲ್ಲಿ ಬುಕ್ ಮಾಡಿದ್ದೆ. ಅದು ಆಮೇಲೆ ಹೇಳ್ತೀನಿ ಏನಾಯಿತು ಅಂದ್ಬಿಟ್ಟು. ಮತ್ತು ಹೋಗಿ ಈ ಬಲೂನ್ಸು, ಈ ಬರ್ತಡೇದೆಲ್ಲ ತಗೊಂಡ್ಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಇದು ಹೂವು ಬೇಕಾಗಿತ್ತು ನನಗೆ ಡೆಕೋರೇಷನ್ಗೆ. ಅಂದರೆ ಈ ವರ್ಷ ಈ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಸಕ್ಸಸ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ ಆದಷ್ಟು. ನಾನು ಇದೇ ಥರ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋದು. ಆದಷ್ಟು ಟ್ರೈ ಮಾಡ್ತೀನಿ. ಯಾಕೆಂದರೆ ವರ್ಷ ವರ್ಷವೂ ನಾನು ಇದೇ ಥರ ಮಾಡಬೇಕು ಅನ್ನೋದು, ಬಟ್ ಆಗಲಿಲ್ಲ ಅವಾಗ. ಹೋದ ವರ್ಷ ಅಂತೂ ಫುಲ್ ಚೆನ್ನಾಗಾಯಿತು, ಬಟ್ ಅದು ಅಷ್ಟೊಂದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಈ ವರ್ಷ ಫುಲ್ ಪ್ರತಿಯೊಂದು ವಿಡಿಯೋ ಮಾಡಿ ಮತ್ತು ಅದನ್ನು ಯೂಟ್ಯೂಬಲ್ಲಿ ಹಾಕಿಕ್ಬೇಕು ಅಂದ್ಬಿಟ್ಟು ಫಿಕ್ಸ್ ಆಗಿದ್ದೀನಿ. ಕೇಕೆಲ್ಲ ನೋಡಿದೆ, ಅದರಲ್ಲಿ ನನಗೆ ಚಾಕ್ಲೇಟ್ ಕೇಕ್ ಒಂದೇ ಇಷ್ಟ ಆಗಿದ್ದು. ತಗೊಂಡ್ಬಿಟ್ಟು ಮತ್ತು ಮನೆಗೆ ಹೋಗ್ಬಿಟ್ಟು ಇನ್ನು ಬಲೂನ್ಸ್ ಎಲ್ಲ ಟೈಮ್ ಆಯಿತು, ಬಲೂನ್ಸ್ ಎಲ್ಲ ಇದು ಮಾಡ್ತಾಯಿದ್ದೀನಿ. ಅಂದರೆ ಅವ್ರು ಇನ್ನೂ ಬಂದಿಲ್ಲ. ನನಗೇನೇನು ಬೇಕೋ ಎಲ್ಲ ಬೆಡ್ರೂಮಲ್ಲಿ ಇಟ್ಕೊಂಡಿದ್ದೀನಿ. ಅಕಸ್ಮಾತು ಅವ್ರೇನಾದರೂ ಬಂದುಬಿಟ್ರೆ ಕೂಡ ನಾನು ಬಾಗ್ಲು ಹಾಕ್ಕೊಂಡು ರೆಡಿ ಮಾಡ್ಬೋದು ಅಂತ. ಅಂದರೆ ಅಮ್ಮ ಬರ್ತಾಯಿದ್ದಾರೆ, ಬರ್ತಡೇಯಿಂದನೇ ಅಮ್ಮನ ಕರೆಸ್ತಾ ಇದ್ದೀನಿ. ಅವ್ರು ಇನ್ನೂ ಬೇಗ ಬಂದಿದ್ದರೆ ಸರಿ ಹೋಗ್ತಾಯಿತ್ತು. ನಾನು ಹೇಳಿದ್ದೆ 2 ದಿನ ಮುಂಚೆ ಬಾಮ್ಮ, ನನಗೆ ಸ್ವಲ್ಪ ಕೆಲಸ ಇದೆ ಅಂದರೆ. ಅವ್ರಿಗೂ ಊರಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಸರಿ ಪರವಾಗಿಲ್ಲ ಅಂದ್ಬಿಟ್ಟು ಹೋಗೆಲ್ಲ ತಗೊಬಂದಿದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ. ಅವರು ಬಂದೇ ಬಿಟ್ಟರು, ಅದಕ್ಕೆ ನಾನು ಬಾಗ್ಲು ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಅವರು ಆಚೆ ಮಾತಾಡ್ತಾಯಿದ್ದಾರೆ ಹಾಲಲ್ಲಿ, ನಮ್ಮಮ್ಮನೂ ನಮ್ಮ ಹಸ್ಬೆಂಡು. ನಾನು ಡೋರ್ ಓಪನ್ ಮಾಡಿಲ್ಲ. ಏನೇನು ಬೇಕೋ ಎಲ್ಲ ತೆಗೆದು ಒಳಗಡೆ ಇಟ್ಕೊಂಡಿದ್ದೀನಿ. ಏನಾದರೂ ಮಿಸ್ ಆದರೆ ನೋಡಬೇಕು. ಈ ಬಲೂನಲ್ಲಿ ಬಂದುಬಿಟ್ಟು ಫ್ಲವರ್ ಹಾಕಿದ್ದೀನಿ. ಅಂದರೆ ಅವರು ಮೇಲೆಯಿಂದ ಈ ಥರ ಫ್ಲವರ್ ಬೀಳಬೇಕು ಅಂತ. ನೋಡೋಣ ಮಿಸ್ ಆಗುತ್ತಾ ಇಲ್ಲ ಏನೇನಾಗುತ್ತೋ ಗೊತ್ತಿಲ್ಲ. ಆದಷ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ, ಟೈಮ್ ಆಗಿತ್ತು ಅದಕ್ಕೆ. ಇದು ಮೀಶೋನಲ್ಲಿ ಬಂದುಬಿಟ್ಟು ಆಗಸ್ಟ್ 20ನೇ ತಾರೀಕೆ ಬುಕ್ ಮಾಡಿದೆ ನಾನು ಬಲೂನ್ಸು. ಬಟ್ ಯಾಕೋ ನನ್ನ ಅದೃಷ್ಟ ಒಂದೂ ಸರಿ ಇಲ್ಲ. ಏನಾದರೂ ಮಾಡಬೇಕು ಅಂದರೆ ಒಂದು ನಮ್ಮ ಟೈಮ್ ಅಡ್ಜಸ್ಟ್ ಆಗಲ್ಲ. ಕ್ಯಾನ್ಸಲ್ ಆಯಿತು, ಒಂದು ವಾರ ಆದಮೇಲೆ ಕ್ಯಾನ್ಸಲ್ ಆಯಿತು. ಮತ್ತೆ ಬುಕ್ ಮಾಡಿದೆ, 5 ದಿನ ಟೈಮ್ ಇತ್ತು ಅಂದ್ಬಿಟ್ಟು.
ಮತ್ತೆ ನೋಡಿದ್ರೆ ಅದು ಕ್ಯಾನ್ಸಲ್ ಆಗಲಿಲ್ಲ, ಬರಲಿಲ್ಲ. ಮತ್ತೆ ಒಂದು ಸಲ ಪಾಪು ಫೋನ್ ಮಾಡಿದ್ಲು, ಅವಾಗ ಹೇಳ್ದೆ ಈ ಥರ ಬಲೂನೆಲ್ಲ ಬಂದಿಲ್ಲ ಅಂತ. ಫ್ಲಿಪ್ಕಾರ್ಟಲ್ಲಿ ಒನ್ ಡೇಗೆ ಬರುತ್ತೆ, ಬುಕ್ ಮಾಡೋಕ್ಕ ಅಂದ್ಲು. ಅದು ಬುಕ್ ಮಾಡಿ ಟ್ರೈ ಮಾಡಿದೆ, ಬಟ್ ಅದು ಬರಲಿಲ್ಲ. ಅದಕ್ಕೆ ಹೋಗಿ ಅಂಗಡಿನಲ್ಲಿ ಇಸ್ಕೊಬಂದಿದ್ದು. ಏನಾದರೂ ಈ ಥರ ಸೆಲೆಬ್ರೇಷನ್ ಮಾಡಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಒಂದು ತಿಂಗಳು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡ್ಬಿಡಿ, ಎಲ್ಲ ತಗೊಬಂದು ಮನೆಗೆ ಇಕ್ಕೊಳ್ಳಿ. ಯಾಕೆ ಅಂದರೆ 10 ದಿನ ಇದೆ, 15 ದಿನ ಇದೆ, ಸರಿ ಆಗತ್ತೆ ಬಿಡು ಅಂದ್ಕೊತೀವಿ. ಬಟ್ ನಮ್ಮ ಟೈಮ್ ಸರಿ ಇಲ್ಲ ಅಂದರೆ ಯಾವುದೂ ವರ್ಕೌಟ್ ಆಗಲ್ಲ. ನನಗಂತೂ ಇವತ್ತು ಕರೆಂಟ್ ಇಲ್ಲ, ಫುಲ್ ಮಳೆ ಬೀಳ್ತಾಯಿದೆ, ಎಲ್ಲ ಟೈಮ್ ಒಂದು ಕೂಡ ಅಡ್ಜಸ್ಟ್ ಆಗಿಲ್ಲ. ಬಟ್ ಆದಷ್ಟು ನಾನು ಟ್ರೈ ಮಾಡ್ತೀನಿ, ಬಿಡಲ್ಲ. ನಾನು ಏನು ಅಂದ್ಕೊಂಡಿದ್ದೀನೋ ಆದಷ್ಟು ಟ್ರೈ ಮಾಡೇ ಮಾಡ್ತೀನಿ. ಅವ್ರಿಗೆ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಅವ್ರಿಗೂ ಬರ್ತಡೇ ಅಂದರೆ ಗೊತ್ತು, ಏನಾದರೂ ಒಂದು ಕೇಕ್ ಕಟಿಂಗ್ ಎಲ್ಲ ಇರತ್ತೆ ಅಂದರೆ. ಈ ವರ್ಷ ಈ ಥರ ಅವ್ರಿಗೆ ಗೊತ್ತಿಲ್ಲ, ಅವರು ತುಂಬ ಖುಷಿ ಪಡ್ತಾರೆ ಅಂದ್ಕೊಂಡಿದ್ದೀನಿ. ಪಾಪ ಅಮ್ಮ ಬಂದಿದ್ದಾರೆ, ನಾನು ಅಮ್ಮನ ಕೂಡ ಹೋಗಿ ಆಚೆ ಮಾತಾಡಿಸಿಲ್ಲ. ನಮ್ಮ ಹಸ್ಬೆಂಡೇ ಇದು ಟೀ ಎಲ್ಲ ಮಾಡಿಕೊಡ್ತಾಯಿದ್ರು. ಅಂದರೆ ನನ್ನ ಮಗಳು ಹೇಳಿದ್ಲು. ಈ ಕ್ಯಾಮ್ರಾ ಸ್ವಲ್ಪ ನನ್ನ ಮಗಳೇ ಎಲ್ಪ್ ಮಾಡಿದ್ದು. Thank you so much Valli. ಯಾಕೆ ಅಂದರೆ ನನ್ನ ವೀಡಿಯೋಗೋಸ್ಕರ ನಮ್ಮ ಫ್ಯಾಮ್ಲಿ ಎಲ್ಲ ಎಲ್ಪ್ ಮಾಡುತ್ತೆ. ಅಂದರೆ ಅಮ್ಮ ಆಗಲಿ, ಇವಾಗ ಕೇಕ್ ಕಟಿಂಗಲ್ಲೆಲ್ಲ ಅಮ್ಮನೇ ವೀಡಿಯೋ ಮಾಡಿದ್ದು, ಅದಕ್ಕೆ ತುಂಬ ಎಲ್ಪ್ ಮಾಡ್ತಾರೆ. ನಿಮಗೂ ಈ ವಿಡಿಯೋ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಅಂದರೆ ಈ ವರ್ಷ ಈ ಥರ ಮಾಡಬೇಕು ಅಂದ್ಕೊಂಡಿದ್ದೆ, ಆಯಿತು. ನೆಕ್ಸ್ಟ್ ವರ್ಷ ನೋಡೋಣ, ಇನ್ನೊಂದು ಥರ ಡಿಫ್ರೆಂಟಾಗಿ ಯೋಚನೆ ಮಾಡೋಣ ಅಂದ್ಬಿಟ್ಟು ನಾನು ಅಂದ್ಕೊಂಡಿರೋ ಥರ ಎಲ್ಲ ಸಕ್ಸಸ್ ಅಂತೂ ಆಯಿತು. ಬಟ್ ಅದೃಷ್ಟ ಏನು ಅನ್ನೋದು ಅಂದರೆ, ನಾನು ಕೇಕ್ ತಿನ್ಸೋಕೆ ಹೋದ್ನಲ್ಲ, ಅವಾಗೇ ಅದು ಕರೆಂಟ್ ಹೋಗ್ಬಿಡ್ತು. ಮತ್ತು ಅಮ್ಮ ನಾನು ತಿನ್ನಿಸ್ಬೇಕಾದ್ರೆ, ಮತ್ತು ಅಮ್ಮ ಏನು ಮಾಡಿದ್ರು ಅಂದರೆ, ಲಾಂಗ್ ವಿಡಿಯೋದಲ್ಲಿ ನಾನು ಬ್ಯಾಸ್ಲೆಟ್ ಹಾಕಿದ್ದು ಮತ್ತು ಅವ್ರಿಗೆ ಡೈರಿ ಮಿಲ್ಕ್ ಕೊಟ್ಟಿದ್ದು ಅದು ವಿಡಿಯೋ ಮಾಡಿಲ್ಲ. ಮತ್ತು ನಾನು ಶಾರ್ಟ್ ವಿಡಿಯೋಗೆ ಬೇಕು ಅಂದ್ಬಿಟ್ಟು ಅದು ವಿಡಿಯೋ ಮಾಡಿಸಿದ್ದೆ, ಅದೊಂದು ಮಾತ್ರ ವಿಡಿಯೋ ಮಾಡಿದ್ದಾರೆ. ನಿಮಗೇನಾದರೂ ಲಾಂಗ್ ವಿಡಿಯೋದಲ್ಲಿ ನಾನು ಅದು ಅವ್ರಿಗೆ ಬ್ಯಾಸ್ಲೆಟ್ ಹಾಕಿದ್ದು ಮತ್ತು ಚಾಕ್ಲೇಟ್ ಕೊಟ್ಟಿದ್ದು ಅಷ್ಟೊಂದು ನಿಮಗೆ ಕ್ಲ್ಯಾರಿಟಿ ಇಲ್ಲ ಅಂದರೆ, ನೀವು ಇದು ಶಾರ್ಟ್ ವಿಡಿಯೋದಲ್ಲಿ ಇದೆ, ಹೋಗಿ ಒಂದು ಸಲ ನೋಡ್ಕೊಳ್ಳಿ. ನಿಮಗೂ ಇದು ಡಿಸೈನ್ ಆಗಲಿ ಮತ್ತು ನಾನು ಸೆಲೆಬ್ರೇಷನ್ ಸಿಂಪಲ್ಲಾಗಿ ಅಲ್ಲಿ ವೈಟು ಸ್ಕ್ರೀನ್ ಹಾಕಿದ್ದೀನಿ, ಮತ್ತು ಬೇರೆ ಕಲರ್ ಸ್ಕ್ರೀನ್ ಬೇಕಾಗಿತ್ತು, ಅದು ನಾನು ಎತ್ಕೊಬರೋದು ಮರ್ತೋದೆ ಒಳಗಡೆಗ. ಇನ್ನು ಇವಾಗ ಆಚೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅದರಲ್ಲೇ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗಂತೂ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಯಾಕೆಂದರೆ ನನ್ನ ಪ್ರಕಾರ ಸಿಂಪಲಾಗಿ ಚೆನ್ನಾಗಿದೆ, ಬಟ್ ಅಲ್ಲಿ ಸ್ಕ್ರೀನ್ ಒಂದು ಮಾತ್ರ ಮಿಸ್ ಮಾಡ್ಕೊಂಡ್ಬಿಟ್ಟೆ, ಅದು ಮರ್ತೋದೆ. ಅವ್ರು ಬರೋ ಅರ್ಜೆಂಟಲ್ಲಿ ನಾನು ಎತ್ಕೊಬರೋದು ಮರ್ತುಬಿಟ್ಟೆ. ಅದಕ್ಕೆ ನೋ ಪ್ರಾಬ್ಲಮ್. ಇವಾಗ ಅವ್ರ ರಿಯಾಕ್ಷನ್ ನೋಡೋಣ. ಅವರು ಏನು ಏನು ಅಂತ ಇದು ಮಾಡ್ತಾಯಿದ್ರು ನೋಡಿ ಅಂದ್ಬಿಟ್ಟು ಅವ್ರಿಗೆ ತುಂಬ ಖುಷಿನೇ ಆಯಿತು. ಅಂದರೆ ಮದುವೆ ಆಗೋಕ್ಕೆ ಮುಂಚೆ ಅವ್ರ ಬರ್ತಡೇ ಯಾವ ಥರ ಆಗಿದೆ ಅದು ನನಗೆ ಬೇಕಾಗಿಲ್ಲ. ಇವಾಗ ನಾನು ಇದ್ದೀನಲ್ಲ, ಅವ್ರಿಗೆ ವರ್ಷ ವರ್ಷವೂ ಏನೋ ಒಂದು ಸರ್ಪ್ರೈಸ್ ಕೊಡಬೇಕು ಅಂದ್ಬಿಟ್ಟು.
Happy
birthday to
Happy birthday to you. Happy birthday to you Sri. Happy birthday to you. First cake cut ಮಾಡಿದ ತಕ್ಷಣ ನಮ್ಮ ಮನೆಗೆ ಅವನೊಬ್ಬನೇ ಫಸ್ಟ್, ಅವನೇ ಹೋಗಬೇಕು, ಅವನೇ ತಿನ್ನಿಸ್ಬೇಕು, ಇಲ್ಲ ಅವ್ನು ಕೇಕ್ ಕಟ್ ಮಾಡಬೇಕು. ಆ ಥರ ನಮ್ಮ ಮನೆಗೆ ನಮ್ಮ ಹಸ್ಬೆಂಡ್ ನನಗೆ ಯಾವ ಥರ ಸ್ಪೆಷಲ್ಲು, ನಮ್ಮ ಹಸ್ಬೆಂಡ್ಗೂ ನಮ್ಮ ಫ್ಯಾಮ್ಲಿಗೂ ಅವನಂದ್ರೆ ಸ್ಪೆಷಲ್. ಹೆಣ್ಮಗಳು ಅಂದರೆ ಸ್ವಲ್ಪ ದೊಡ್ಡವಳಾಗೋದ್ಲಲ್ಲ, ಅದಕ್ಕೆ. ಈ ಕ್ಯಾಮ್ರಾಮೇನೆಲ್ಲ ನಮ್ಮ ಅಮ್ಮನೇ ಇದು ತೆಗಿತಾ ಇರೋದು ವಿಡಿಯೋ ಎಲ್ಲ. ಬಟ್ಟು ಎಲ್ಲ ತೆಗೆದ್ಲು, ಲಾಸ್ಟಲ್ಲಿ ಒಂದೇ ಒಂದು ಹತ್ರ ಮಿಸ್ ಮಾಡ್ಕೊಂಡ್ಬಿಟ್ಲು. ಅದೇ ಟೈಮ್ ಕರೆಂಟು ಹೋಯಿತು. ಸರಿ, ಪರವಾಗಿಲ್ಲ, ಈ ವರ್ಷ ಈ ಥರ ಆಯಿತು, ಇನ್ನೊಂದು ವರ್ಷದಲ್ಲಿ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ಅದೃಷ್ಟ ಯಾವ ಥರ ಇದೆ ಅಂದ್ಬಿಟ್ಟು. ಕರೆಂಟ್ ಹೋಯಿತು, ನನಗೆ ನಗು ಅಂದರೆ ನಗು, ಯಾಕೆ ಅಂದರೆ ಇಷ್ಟೊಂದು ಕಷ್ಟಪಟ್ಟೆಲ್ಲ ಆದಮೇಲೆ ಕರೆಂಟ್ ಹೋಯಿತು. ಮತ್ತು ಅವ್ರಿಗೆ ಕೇಕೆಲ್ಲ ತಿನ್ನಿಸ್ಬಿಟ್ಟು ನಾನು ತಗೊಂಡಿರೋ ಬ್ಯಾಸ್ಲೆಟ್ ಅವ್ರಿಗೆ ತೋರಿಸ್ಲಿಲ್ಲ. ಫಸ್ಟು ನಾನು ತಿನ್ನಿಸ್ಬಿಟ್ಟು ಆಮೇಲೆ ಅಮ್ಮ ಕೇಕ್ ತಿನ್ನಿಸಿದ ಮೇಲೆ ಮತ್ತು ನಾನು ಹೋಗಿ ಅವ್ರಿಗೆ ಬ್ಯಾಸ್ಲೆಟ್ ಹಾಕಿ ಸರ್ಪ್ರೈಸ್ ಕೊಡೋಣ ಅಂತ. ಬಟ್ ಅವ್ರು ಸರ್ಪ್ರೈಸ್ ಫೀಲ್ ಆದರೆ ಕೂಡ ಅವರು ಎಕ್ಸ್ಪ್ರೆಷನ್ ಆ ಥರ ತೋರಿಸಲ್ಲ. ಅದೇ ನಾನಾಗಿದ್ದಿದ್ರೆ ಫುಲ್ಲು ಫುಲ್ ಖುಷಿ ಆಗಿಬಿಡ್ತಾಯಿತ್ತು. ಅವ್ರು ಆ ಥರ ಅಲ್ಲ, ಆದಮೇಲೆ ಎಲ್ಲ ಆಮೇಲೆ ಹೇಳ್ತಾರೆ ಈ ಥರ ಫೀಲ್ ಆಯಿತು, ಖುಷಿ ಆಯಿತು ಅಂದ್ಬಿಟ್ಟು. ನನಗೆ ಅವ್ರ ಮುಖದಲ್ಲಿ ಫುಲ್ಲು ಖುಷಿ ಕಾಣಿಸ್ಬೇಕು ಅಷ್ಟೇ. ನನಗೆ ವರ್ಷ ವರ್ಷವೂ ನಾನು ಏನೋ ಒಂದು ಡಿಫ್ರೆಂಟಾಗಿ ಅವ್ರಿಗೆ ಟ್ರೈ ಮಾಡ್ತೀನಿ, ಸಕ್ಸಸ್ ಆಯಿತು. ಬಟ್ ಏನು ಅಂದರೆ ಕರೆಂಟ್ ಒಂದಿಲ್ಲ ಅಂದ್ಬಿಟ್ಟು ಅಷ್ಟೇ. ಬರ್ತಡೇ ಎಲ್ಲ ಆದಮೇಲೆ ಮತ್ತೆ ಕರೆಂಟ್ ಬಂತು, ಮತ್ತು ನೋ ಪ್ರಾಬ್ಲಮ್. ಮತ್ತು ಅವ್ರಿಗೆ ಈ ವರ್ಷ ನಾನೇ ಇದು ಡಿನ್ನರೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ, ಅವ್ರಿಗೆ ಕೊಡಿಸ್ಬೇಕು ಅಂದ್ಬಿಟ್ಟು. ಇದು ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ನೆಕ್ಸ್ಟು ಹೋಟ್ಲಿಗೆ ಹೋಗಿ ಅವ್ರಿಗೆ ಏನು ಕೇಳಿದರೆ ಅದು ಕೊಡಿಸೋಣ ಅಂದ್ಕೊಂಡಿದ್ದೀನಿ. ಅವ್ರು ಏನು ಕೇಳ್ತಾರೆ, ಅಲ್ಲಿ ಎಷ್ಟಾಗುತ್ತೆ ಏನು ಅಂತ ಎಲ್ಲ ಗೊತ್ತಿಲ್ಲ. ಡೈರಿ ಮಿಲ್ಕ್ ಕೊಟ್ಬಿಟ್ಟು ಅವ್ರಿಗೆ ಪ್ರಪೋಸ್ ಮಾಡಿದೆ. ಅಮ್ಮ ಬಂದುಬಿಟ್ಟು ಇದು ಲಾಂಗ್ ವಿಡಿಯೋದಲ್ಲಿ ಮಾಡಿಲ್ಲ. ಇದು ಬ್ಯಾಸ್ಲೆಟ್ ಬಂದುಬಿಟ್ಟು ಅದು ಅವ್ರದ್ದು ಚೆನ್ನಾಗಿತ್ತು, ಅವ್ರಿಗೂ ತುಂಬ ಇಷ್ಟ ಆಯಿತು. ಇವಾಗೆಲ್ಲ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಅಮ್ಮ ಅಂತೂ ಬರೋದೇ ಇಲ್ಲ ಹೋಟ್ಲಿಗೆ, ಇಲ್ಲೇ ಮನೆಗೆ ಚಿಕನ್ ಮಾಡಿದ್ದೆ ನಾನು, ಕಬಾಬು ಚಿಕನ್ನು, ಇಲ್ಲೇ ತಿನ್ಕೊಂಡು ಇರೋಣ ಅಂದರು. ಬೇಡ, ನಾನು ಹೋಟ್ಲಲ್ಲಿ ಅವ್ರಿಗೆ ಟ್ರೀಟ್ ಕೊಡಿಸ್ಬೇಕು, ಪಾರ್ಟಿ ಕೊಡಿಸ್ಬೇಕು ಅಂತ ಬಲವಂತ ಮಾಡಿ ಅವ್ರು ಬರೋದೇ ಇಲ್ಲ ಅಂದರು. ಆಮೇಲೆ ನಮ್ಮ ಹಸ್ಬೆಂಡ್ ಬಲವಂತ ಮಾಡಿ ಅವ್ರನ್ನ ಹೋಟ್ಲಲ್ಲಿ ಕರ್ಕೊಂಡೋಗಿದ್ದಾರೆ. ನಮ್ಮಮ್ಮ ನೋಡ್ತಾ ಇದ್ದಾರೆ, ಆರಾಮಾಗಿ ಮನೆಗೆ ತಿನ್ಕೊಂಡಿರ್ಬೋದಲ್ಲ, ಇದೆಲ್ಲ ಬೇಕಾ ಅಂದ್ಬಿಟ್ಟು. ಇದು ಬಂದುಬಿಟ್ಟು ಅವರೇ ನೋಡಿಕೊಂಡು, ನಾನು ಫೋನಲ್ಲಿ ನಂಬರು ಫೀಡ್ ಮಾಡಿಕೊಟ್ಟಿದ್ನಲ್ಲ ನರಸಿಂಹ ಅಂತ, ಅದು ನೋಡಿಕೊಂಡು ಅವರು ಕೈಯಲ್ಲಿ ಬರ್ಕೊಂಡಿದ್ರು, ಚೆನ್ನಾಗಿದೆ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಇನ್ನಂತೂ ಫುಲ್ ಖುಷಿ. ಇನ್ನು ಮಾಮೂಲಿ ಗೊತ್ತಿರೋದೇ, ನಾವು ಜಾಸ್ತಿ ಹೋದರೆ ಕೂಡ ರೋಟಿ, ಪನ್ನೀರು ಮತ್ತು ನೂಡಲ್ಸು, ದೋಸೆ ಈ ಥರನೇ ತಿನ್ನೋದು. ಯಾಕೆಂದರೆ ಮಕ್ಕಳಿಗೆ ದೋಸೆ ಈ ಥರ ಇಷ್ಟ. ಮತ್ತು ಇವಾಗ ಆಪಲ್ ಜ್ಯೂಸ್ ಎಲ್ಲ ಇದು ಮಾಡಿಕೊಂಡು ನನ್ನ ಮಗ ಅಂತೂ ಫುಲ್ ಖುಷಿ, ನಮ್ಮ ಹಸ್ಬೆಂಡು ಫುಲ್ ಖುಷಿ. ನಾನು ಅಂದ್ಕೊಂಡಿರೋದು ಫುಲ್ ಆಯಿತು. ಅಂದರೆ ಅವ್ರ ಬರ್ತಡೇಗೆ ಈ ಸಲ ಅವ್ರ ಕೈಯಿಂದ 1 ರೂಪಾಯಿ ಖರ್ಚು ಮಾಡಿಸ್ಬಾರ್ದು, ಮತ್ತು ಪ್ರತಿ ಒಂದು ರೂಪಾಯಿ ನನ್ನದೇ ಆಗಿರಬೇಕು ಅಂದ್ಬಿಟ್ಟು ಇದು ನಂದು ಒಂದು ವರ್ಷದ, ಅಂದರೆ ಒಂದು ವರ್ಷದಿಂದ ಯೋಚನೆ ಮಾಡ್ಕೊಂಡಿದ್ದು. ಅಂದರೆ ಪ್ರತಿ ಒಂದು ರೂಪಾಯಿ ಅವ್ರದ್ದೇ ಆಗಲಿ ಮತ್ತು ನನ್ನ ಫ್ಯಾಮ್ಲಿದೇ ಆಗಲಿ, ಪ್ರತಿ ಒಂದು ರೂಪಾಯಿ ಒಂದು ವರ್ಷದಿಂದ ನಾನು ಎತ್ತಿಟ್ಕೊಂಡಿದ್ದೆ. ಅದರಿಂದನೇ ಅವ್ರಿಗೆ ಪ್ರತಿಯೊಂದು ತಗೊಂಡು ಬಂದು ಅವ್ರಿಗೆ ಖುಷಿ ಮಾಡಬೇಕು ಅಂದ್ಬಿಟ್ಟು ಇದು ಮಾಡಿದ್ದು, ಟ್ರೈ ಮಾಡಿದ್ದು, ಎಲ್ಲ ಸಕ್ಸಸ್ ಆಯಿತು. ಅಮ್ಮ ಬಂದುಬಿಟ್ಟು ನನಗೆ ತಿನ್ನಿಸಿದ್ರು, ಬಟ್ ಅದು ವಿಡಿಯೋ ಮಾಡ್ಕೊಂಡಿಲ್ಲ. ಮತ್ತು ಅಳಿಯಾಗಿ ತಿನ್ನಿಸ್ತಾ ಇದ್ದಾರೆ. ಅದು ಸ್ವೀಟ್ ಮೆಮೊರಿ ಆಗಿರಲಿ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದು. ನಿಮಗೂ ಈ ವಿಡಿಯೋ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಲ್ಲ ಆಯಿತು ಸೆಲೆಬ್ರೇಷನ್ನು. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for.